ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ನಾವು ಕರ್ನಾಟಕದಲ್ಲಿ ನಡೆಯುವಂತಹ ಪ್ರಮುಖ ಉತ್ಸವಗಳು ಮತ್ತು ಅವುಗಳು ಜರುಗುವಂತಹ ಸ್ಥಳಗಳು, ಇವುಗಳ ಬಗ್ಗೆ ಚರ್ಚೆಯನ್ನು ಮಾಡೋಣ. ಆರಂಭದಲ್ಲಿ ರನ್ನ ಉತ್ಸವ, ಇದು ನಡೆಯುವಂಥದ್ದು ಮುಧೋಳದಲ್ಲಿ. ಕಿತ್ತೂರು ಉತ್ಸವ ನಡೆಯುವಂಥದ್ದು ಕಿತ್ತೂರಿನಲ್ಲಿ. ಅಂದರೆ ಅದು ಬೆಳಗಾವಿ ಜಿಲ್ಲೆಯಲ್ಲಿ ನಡೆಯುವಂಥದ್ದು. ಬನವಾಸಿ ಉತ್ಸವ, ಇದು ಬನವಾಸಿಯಲ್ಲಿ ನಡೆಯುವಂಥದ್ದು. ಚಾಲುಕ್ಯ ಉತ್ಸವ, ಇದು ನಡೆಯುವಂಥದ್ದು ಬದಾಮಿಯಲ್ಲಿ. ಲಕ್ಕುಂಡಿ ಉತ್ಸವ ನಡೆಯುವಂಥದ್ದು ಗದಗ ಜಿಲ್ಲೆಯಲ್ಲಿ. ನೆಕ್ಸ್ಟ್ ಕೃಷಿ ಉತ್ಸವ ನಡೆಯುವಂಥದ್ದು ಧಾರವಾಡದಲ್ಲಿ ಮತ್ತು ಬೆಂಗಳೂರಲ್ಲಿ ಕೂಡ ನಡೀತದೆ. ನೆಕ್ಸ್ಟ್ ದಸರಾ ಉತ್ಸವ ನಡೆಯುವಂಥದ್ದು ಮೈಸೂರಿನಲ್ಲಿ. ಕಂಬಳ ಉತ್ಸವ ನಡೆಯುವಂಥದ್ದು ಕರಾವಳಿಯಲ್ಲಿ. ಬಸವ ಉತ್ಸವ ನಡೆಯುವಂಥದ್ದು ಬೀದರ್ ಜಿಲ್ಲೆಯಲ್ಲಿ. ಗಗನಚುಕ್ಕಿ ಉತ್ಸವ ನಡೆಯುವಂಥದ್ದು ಮಂಡ್ಯದಲ್ಲಿ. ಅದೇ ರೀತಿ ಭರಚುಕ್ಕಿ ಉತ್ಸವ ನಡೆಯುವಂಥದ್ದು ಚಾಮರಾಜನಗರದಲ್ಲಿ ಮತ್ತು ಬೆಳವಡಿ ಮಲ್ಲಮ್ಮ ಉತ್ಸವ ನಡೆಯುವಂಥದ್ದು ಬೆಳವಡಿ ಊರಲ್ಲಿ. ಹೀಗೆ ಕರ್ನಾಟಕದ ಪ್ರಮುಖ ಉತ್ಸವಗಳನ್ನು ನಾವು ನೋಡಿದ್ವಿ. ಇದೇ ರೀತಿಯಾಗಿ ನಾವು ಮುಂದಿನ ತರಗತಿಯಲ್ಲಿ ಇನ್ನೊಂದು ಪ್ರಮುಖ ವಿಷಯದ ಬಗ್ಗೆ ಚರ್ಚೆಯನ್ನು ಮಾಡೋಣ ಅಂತ ಹೇಳ್ತಾ ಈ ತರಗತಿಯನ್ನು ಮುಗಿಸೋಣ. ಧನ್ಯವಾದಗಳು.
ಮುಂದಿನ.